ಇವತ್ತಿನ ಸಭೆಯಲ್ಲಿ ಯತ್ನಾಳ್ ಬಗ್ಗೆ ಚರ್ಚೆ ಆಗಿದೆ. ಅಧ್ಯಕ್ಷ ಹಿರಿಯರನ್ನ ಟೀಕಿಸಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಕೋರ್ ಕಮಿಟಿ ಸಭೆಯ ಬಳಿಕ ಆರಗ ಜ್ಞಾನೇಂದ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಲವರ ಹೇಳಿಕೆಯಿಂದ ಪಕ್ಷಕ್ಕೆ ತೊಂದರೆ ಆಗಿದೆ. ಯತ್ನಾಳ್ ಮಾತು ಕೇಳದೆ ಹೋದ್ರೆ ಕ್ರಮ ಆಗಬೇಕು ಅಂತ ಚರ್ಚೆಗಳಾಗ್ತಾ ಇದೆ. ನಾನೂ ಸೇರಿದ ಹಾಗೆ ಎಲ್ಲ ಶಾಸಕರು ಅಭಿಪ್ರಾಯವನ್ನ ಹೇಳಿದ್ದಾರೆ. ಇಂದಿನ ಸಭೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಚರ್ಚೆ ಆಗಿದೆ. ಅಧ್ಯಕ್ಷರು ಹಿರಿಯರನ್ನ ಟೀಕಿಸಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗತ್ತೆ. ಕೋರ್ ಕಮಿಟಿ ಸಭೆಯ ಬಳಿಕ ಆರಗ ಜ್ಞಾನೇಂದ್ರ ಅವರು ಕೊಟ್ಟಂತ ಹೇಳಿಕೆ ಇದು.
ಸರ್, ಇದು ಆಗಿದೆ. ಯಾಕಂದ್ರೆ ಪಕ್ಷ ಕೊಡದವರು ಯಾರೋ ಕೆಲವು ವ್ಯಕ್ತಿಗಳಲ್ಲ. ಸಿದ್ಧಾಂತದ ಆಧಾರದ ಮೇಲೆ, ತತ್ವದ ಆಧಾರದ ಮೇಲೆ ಈ ಪಕ್ಷವನ್ನ ಸಾವಿರ ಸಾವಿರ ಕಾರ್ಯಕರ್ತರು ಮಾನಾಪಮಾನಗಳನ್ನು ಸಹಿಸಿ ನೋವನ್ನು ಉಂಡು ತುರ್ತು ಪರಿಸ್ಥಿತಿಯ ದಿನಗಳಲ್ಲಿ ಸೆರೆಮನೆ ವಾಸವನ್ನು ಅನುಭವಿಸಿ ಈ ಪಕ್ಷವನ್ನ ಗಟ್ಟಿಯಾಗಿ ಕಟ್ಟಿ ಎಬ್ಬಿಸಿ ನಿಲ್ಲಿಸಿದ್ದಾರೆ. ಅನಕ್ ಅದಕ್ಕೆ ಹಾನಿ ಮಾಡುವಂಥ ಕೆಲಸವನ್ನು ಯಾರೂ ಕೂಡ ಮಾಡಬಾರದು. ಬಹಿರಂಗವಾಗಿ ಪಕ್ಷವನ್ನು ಟೀಕೆ ಮಾಡೋದು, ಪಕ್ಷದ ಅಧ್ಯಕ್ಷರುಗಳನ್ನ ಟೀಕೆ ಮಾಡೋದು, ಪಕ್ಷದ ಹಿರಿಯರನ್ನ ಟೀಕೆ ಮಾಡೋದು, ಇದು ಮಾಡಿದ್ರೆ ಪಕ್ಷಕ್ಕೆ ಬಹಳ ದೊಡ್ಡ ಹೊಡೆತ ಬೀಳ್ತದೆ. ಕೆಲವರ ಹೇಳಿಕೆಯಿಂದಾಗಿ, ಮಾತಿನಿಂದಾಗಿ ಇವತ್ತು ಬಹಳ ದೊಡ್ಡ ಹೊಡೆತವನ್ನು ಅನುಭವಿಸಬೇಕಾದಂಥ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ಅವರ ನೇತೃತ್ವದಲ್ಲಾದಂತಹ ಸಂಘಟನಾ ಸಭೆ, ಆ ಸಭೆಯಲ್ಲಿ ಯತ್ನಾಳ್ ಅವರ ಬಗ್ಗೆ ಚರ್ಚೆ ಆಯ್ತಾ? ಏನ್ ಭರವಸೆ ಸಿಕ್ಕಿದೆ?
ವೀಣಾ, ಇವತ್ತು ಬೆಳಗ್ಗೆಯಿಂದ ಕೂಡ ಬಿಜೆಪಿ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ತರುಣ್ ಚುಗ್ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳು, ಶಾಸಕರುಗಳ ಜೊತೆ ಸಭೆಯನ್ನು ಮಾಡಿದ್ರು. ಸಂಘಟನಾ ಪರ್ವ ಎನ್ನುವಂತ ಒಂದು ಸಂಘಟನೆಗೆ ಸಂಬಂಧಪಟ್ಟಂತೆ ಆ ಬೂತ್ ಮಟ್ಟದಲ್ಲಿ ಯಾವ ರೀತಿ ಕಾರ್ಯಾಗಾರವನ್ನು ಮಾಡಬೇಕು, ಹೇಗೆ ಸಂಘಟನೆಯನ್ನು ಬಲಪಡಿಸಬೇಕು ಮತ್ತು ಮೆಂಬರ್ಶಿಪ್ ಅಭಿಯಾನವನ್ನ ಹನ್ನೆರಡನೇ ತಾರೀಕು ಡಿಸೆಂಬರ್ ಹನ್ನೆರಡನೇ ತಾರೀಕು ತನಕ ವಿಸ್ತರಣೆ ಮಾಡಿ ಆ ಮೆಂಬರ್ಶಿಪ್ ಅನ್ನು ಇನ್ನಷ್ಟು ಜಾಸ್ತಿ ಪಡಿಸಬೇಕು ಅನ್ನುವ, ಹೆಚ್ಚಾಗಿ ಮಾಡಬೇಕು ಅನ್ನುವಂಥ ಒಂದು ಮಾತುಗಳನ್ನ ಸಭೆಗೆ ತರುಣ್ ಚುಗ್ ಅವರು ಕೊಟ್ಟಿದ್ದಾರೆ. ಇದರ ಮಧ್ಯೆ ಬಹಳ ಚರ್ಚೆ ಆಗ್ತಿರುವಂತಹ ವಿಷಯ ರಾಜ್ಯದಲ್ಲಿ ಯತ್ನಾಳ್ ವರ್ಸಸ್ ವಿಜಯೇಂದ್ರ ಬಣ ಎನ್ನುವಂಥದ್ದು. ನಿನ್ನೆ ಕೂಡ ಯತ್ನಾಳ್ ಅವರಿಗೆ ನೋಟಿಸ್ ಅನ್ನು ಹೈಕಮಾಂಡ್ನಿಂದ ನೀಡಲಾಗಿದೆ. ಅದಕ್ಕೆ ಉತ್ತರವನ್ನು ಕೂಡ ಯತ್ನಾಳ್ ಅವರು ಹತ್ತು ದಿನಗಳ ಒಳಗಾಗಿ ಕೊಡ್ತೀನಿ ಹೇಳುವಂತ ಮಾತನ್ನು ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ನಿನ್ನೆ ಕೂಡ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಜಿಲ್ಲಾಧ್ಯಕ್ಷರುಗಳು ಸಭೆಯನ್ನು ಮಾಡಿ ವೀಣಾ ಯತ್ನಾಳ್ ಅವರ ಉಚ್ಚಾಟನೆಗೆ ಆಗ್ರಹವನ್ನ ಮಾಡಿದ್ರು. ಇವತ್ತು ಕೂಡ ಜಿಲ್ಲಾಧ್ಯಕ್ಷರು ಈ ಸಂಘಟನಾತ್ಮಕ ಸಭೆಯಲ್ಲಿ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರುವಂತಹ ರಾಜುಗೌಡ ನಾಯಕ್ ಹಾಗೇನೆ ಮಾಜಿ ಗೃಹ ಮಂತ್ರಿಗಳಾದಂಥ ಅರಗ ಜ್ಞಾನೇಂದ್ರ ಅವರು ಸಭೆಯಲ್ಲಿ ಯತ್ನಾಳ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೆ ಪೂರಕ ಎನ್ನುವಂತೆ ಸ್ವತಃ ಅರಗ ಜ್ಞಾನೇಂದ್ರ ಅವರೇ ಮಾಧ್ಯಮಗಳಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನೂ ಸೇರಿದಂತೆ ಕೆಲವರು ಯತ್ನಾಳ್ ವಿಚಾರವನ್ನ ಪ್ರಸ್ತಾಪ ಮಾಡಿದ್ವಿ. ಈ ಒಂದು ಹೇಳಿಕೆಯಿಂದ ಪರಸ್ಪರ ಪಾರ್ಟಿಯ ನಾಯಕರುಗಳನ್ನ, ಹಿರಿಯರನ್ನ, ಅಧ್ಯಕ್ಷರನ್ನ ಟೀಕೆ ಮಾಡ್ತಾ ಇರೋದ್ರಿಂದ ಸಂಘಟನೆ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದ್ರ ಬಗ್ಗೆ ಕ್ರಮ ಆಗಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಸಭೆಯಲ್ಲಿ ಮಾಡಿದ್ವಿ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ತರುಣ್ ಚೂಗ್ ಹೇಳಿದ್ರು, ಇದನ್ನ ದೆಹಲಿ ಮಟ್ಟದಲ್ಲಿ ತೀರ್ಮಾನ ಮಾಡ್ತಾರೆ, ನಾವಿವತ್ತು ಸಂಘಟನಾತ್ಮಕ ಸಭೆಯನ್ನು ಅಷ್ಟೇ ಸೀಮಿತ ಮಾಡೋಣ ಹೇಳುವಂತ ಒಂದು ಸೂಚನೆಯನ್ನು ಸಭೆಗೆ ಕೊಟ್ಟರು ಎನ್ನುವಂತ ಮಾಹಿತಿ ಇದ್ದಾವೆ. ಮತ್ತು ಹೆಚ್ಚಾಗಿ ಅದರ ಬಗ್ಗೆ ಚರ್ಚೆಯನ್ನು ಮಾಡೋದಕ್ಕೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚೂಗ್ ಮುಂದಾಗಲಿಲ್ಲ. ಯಾಕೆಂದ್ರೆ ಏಳನೇ ತಾರೀಕು ಈಗಾಗಲೇ ಕೋರ್ ಕಮಿಟಿ ಸಭೆಯನ್ನು ಕರೆಯಲಾಗಿದೆ. ಆ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಯತ್ನಾಳ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗಬಹುದು, ಅವತ್ತೊಂದು ರೆಸಲ್ಯೂಷನ್ ಅನ್ನು ಹೊರಡಿಸ್ತಾರೆ ಹೇಳುವಂತ ಮಾಹಿತಿಯು ಕೂಡ ಇದೆ. ಆದ್ರೆ ಇವತ್ತು ಸಂಘಟನಾತ್ಮಕ ಸಭೆ ಆದ್ರಿಂದ ಸಂಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಚರ್ಚೆ ಆದವು. ಆದ್ರೆ ಇದೇ ಸಮಯವನ್ನು ಬಳಸಿಕೊಂಡಂತ ಕೆಲವು ಜಿಲ್ಲಾಧ್ಯಕ್ಷರುಗಳು ಮತ್ತು ಕೆಲವು ನಾಯಕರುಗಳು ಯತ್ನಾಳ್ ವಿರುದ್ಧ ಕ್ರಮಕ್ಕೆ ಆಗ್ರಹವನ್ನು ಮಾಡಿದ್ದಾರೆ. ಈಗಷ್ಟೇ ಕೋರ್ ಕಮಿಟಿ ಸಭೆ ಮುಕ್ತಾಯ ಆಗಿದೆ ವೀಣಾ. ಸಭೆಯ ಬಳಿಕ ವಿಜಯೇಂದ್ರ ಮಾತನಾಡಿದ್ರು, ಸಂಘಟನೆಯನ್ನು ಹೊರತುಪಡಿಸಿ ಉಳಿದ ಯಾವ ವಿಚಾರಗಳು ಚರ್ಚೆ ಆಗಲಿಲ್ಲ. ದೆಹಲಿಯಲ್ಲಿ ಯತ್ನಾಳ್ ಇರಬಹುದು, ಶಾಸಕ ಆಗಿರುವಂತಹ ಹರೀಶ್ ಕೊಟ್ಟಂತ ಹೇಳಿಕೆಗೆ ವ್ಯಂಗ್ಯವನ್ನ ಮಾಡಿದ್ರು ವಿಜಯೇಂದ್ರ. ಹರೀಶ್ ಮುಂದೆ ಬಿಪಿ ಅನ್ನುವಂತ ಹೆಸರಿದೆ, ಅವರು ಸ್ವಲ್ಪ ಬಿಪಿ ಜಾಸ್ತಿ ಆಗಿದೆ, ತಾಳ್ಮೆಯನ್ನ ಕಳ್ಕೊಳ್ಬಾರ್ದು, ಎಲ್ಲವನ್ನ ಹೈಕಮಾಂಡ್ ಸರಿ ಮಾಡುತ್ತೆ ಎನ್ನುವಂತ ವಿಶ್ವಾಸದ ಮಾತುಗಳನ್ನ ಆ ವಿಜಯೇಂದ್ರ ಅವರು ಆಡಿದ್ರು. ಬಹಳ ವಿಶೇಷವಾಗಿ ಕಂಡಿದ್ದು ಇವತ್ತು ಕೋರ್ ಕಮಿಟಿ ಸಭೆಯ ಬಳಿಕ ಆರ್ ಅಶೋಕ್ ಅವರು ಮಾತನಾಡಿದ್ದು, ನಮಗೂ ಕೂಡ ತಾಳ್ಮೆ ಬೇಕು, ಈಗೇನ್ ಚುನಾವಣೆ ಇಲ್ಲ ಹೇಳುವಂತ ಮಾತುಗಳನ್ನ ಪಕ್ಕದಲ್ಲೇ ನಿಲ್ ನಿಂತ್ಕೊಂಡಿದ್ದಂತ ವಿಜಯೇಂದ್ರ ಅವರ ಎದುರುಗಡೆಗೆ ಅಶೋಕ್ ಅವರು ಮಾತಾಡಿದ್ದನ್ನು ಗಮನಿಸಿದಾಗ ಒಂದು ಕಡೆ ಯತ್ನಾಳ್ ಅವರಿಗೆ ಕ್ರಮ ಆಗ್ಬೇಕು ಅನ್ನುವಂತ ಕೂಗು, ಇನ್ನೊಂದು ಕಡೆ ವಿಪಕ್ಷ ನಾಯಕರಾಗಿರುವಂತ, ಅದರಲ್ಲೂ ಬಹಳ ಹಿರಿಯರಾಗಿರುವಂತ ಆರ್ ಅಶೋಕ್ ಅವರೇ ಯತ್ನಾಳ್ ಅವರ ವಿಚಾರದಲ್ಲಿ ಒಂದು ರೀತಿ ಬ್ಯಾಲೆನ್ಸಿಂಗ್ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇರೋದನ್ನು ನೋಡ್ತಾ ಇದ್ರೆ ಆ ರಾಜ್ಯ ಬಿಜೆಪಿಯಲ್ಲಿ ಬಣಗಳ ಒಂದು ಪರಸ್ಪರ ಆ ಹೊಂದಾಣಿಕೆಯ ಕೊರತೆ ಎದ್ದು ಕಾಣ್ತಾ ಇದೆ. ಆ ಜಿಲ್ಲಾಧ್ಯಕ್ಷರುಗಳು ಹೇಳ್ತಾರೆ ಅಥವಾ ವಿಜಯೇಂದ್ರನ ಬೆಂಬಲಿಸುವಂತ ಕೆಲವು ನಾಯಕರುಗಳು ಹೇಳ್ತಾರೆ ಯತ್ನಾಳ್ ಅವರು ಉಚ್ಚಾಟನೆ ಆಗ್ಬೇಕು ಅಂತ.
Yes,
ಆದ್ರೆ ಆ ಯತ್ನಾಳ್ ಅವರ ವಿಚಾರ ವಿಚಾರ ಪ್ರಸ್ತಾಪ ಆಗ್ತಾ ಇದೆ ಅಂತ ಅಶೋಕ್ ನಮಗೂ ಕೂಡ ತಾಳ್ಮೆ ಬೇಕು, ಚುನಾವಣೆ ಇಲ್ಲ ಹೇಳುವಂತ ಹೇಳಿಕೆಯನ್ನ ಕೊಟ್ಟಿದ್ದನ್ನು ಗಮನಿಸಿದ್ರೆ ಬಹುಶಃ ಯತ್ನಾಳ್ ಅವರ ಈ ಒಂದು ಆ ಬಣಗಳ ಕಚ್ಚಾಟ ಅಥವಾ ಪರಸ್ಪರ ಹೇಳಿಕೆ ಪ್ರತಿ ಹೇಳಿಕೆಗಳಿಗೆ ಒಂದು ದೊಡ್ಡ ತಾರಕಕ್ಕೆ ಹೋಗಿರುವಂತದ್ದು ಬಹುಶಃ ಇದು ಲೆಟರ್ಗಷ್ಟೇ ಸೀಮಿತ ಆಗತ್ತಾ, ಶೋಕಾಸ್ ನೋಟಿಸ್ಗಷ್ಟೇ ಸೀಮಿತ ಆಗತ್ತಾ, ಉಚ್ಚಾಟನೆ ಕ್ರಮ ಬಹುಶಃ ಹೈಕಮಾಂಡ್ ಕೈಗೊಳ್ಳಲ್ವ ಅನ್ನೋದಕ್ಕೆ ಕೆಲವು ಹಿರಿಯ ನಾಯಕರ ಸ್ಟೇಟ್ಮೆಂಟ್ ಅನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ಬಹುಶಃ ಇದು ಇನ್ನು ಏಳನೇ ತಾರೀಕು ನಡೆಯುವಂತಹ ಕೋರ್ ಕಮಿಟಿ ಸಭೆಯಲ್ಲಿ ಮತ್ತೊಮ್ಮೆ ಅವರ ವಿಚಾರ ಚರ್ಚೆಗೆ ಬರುವ ಸಾಧ್ಯತೆಯೂ ಕೂಡ ಇದೆ. ವೀಣಾ.
Thank you Ravi ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.